ಮರೆಯಾದ ಯುಗವೊಂದರಲ್ಲಿ ತ್ರಿಪುರ ಸಂಹಾರದ ನಂತರ ಆಕಾಶತತ್ವದ ಸೂಕ್ಷ್ಮ ಸ್ಥಿತಿಯಲ್ಲೊಂದು ಮಹಾದೋಷ ಉಂಟಾಯಿತು. ಕೇಳಿ ಭಕ್ತರೇ, ಮಾನಸಿಕ ದೋಷದಿಂದ ಹುಟ್ಟಿದ ಕೆಲವು ರಾಕ್ಷಸ ಶಕ್ತಿಗಳು ಭೂಮಿಯ ಪ್ರಾಣಶಕ್ತಿಯ ಸಂಚಲನವನ್ನು ಕದಡಿ ಮುನಿಗಳ ತಪಸ್ಸಿನ ಫಲವನ್ನೇ ಭಂಗಪಡಿಸಿದವು. ಅವು ಸಾಮಾನ್ಯ ರಾಕ್ಷಸರಲ್ಲ. ಮಾಯೆ ಮತ್ತು ಮಯಕ್ಕನ್ನು ಆಹಾರವನ್ನಾಗಿ ಮಾಡಿಕೊಂಡು ಬೇಟೆಯಾಡುವ ಛಾಯಾ ರಾಕ್ಷಸರು. ದೇವತೆಗಳ ಆಯುಧಗಳು ವಿಫಲವಾದವು, ಋಷಿಗಳ ಮಂತ್ರಗಳಿಗೂ ಅದು ಮೀರಿತು. ಯಾಕೆಂದರೆ ಆ ಶಕ್ತಿಗಳು ಅಹಂಕಾರ, ಆಣವ, ಗೊಂದಲ ಇವನ್ನೇ ತಿನ್ನುತ್ತಿದ್ದವು. ದೇವತೆಗಳು ದಿಕ್ಕು ತೋಚದೆ ತಲ್ಲಣಿಸಿದರು, ಈಶ್ವರನ ಶರಣಾದರು, ಶಿವನಿಗೆ ಪ್ರಾರ್ಥನೆ ಸಲ್ಲಿಸಿದರು. ಆದರೆ ಅವರೇ ಕಳುಹಿಸಿದ ಶಿವಗಣಗಳಿಗೂ ಆ ಛಾಯಾ ರಾಕ್ಷಸರನ್ನು ಸಂಪೂರ್ಣವಾಗಿ ನಿಗ್ರಹಿಸಲು ಸಾಧ್ಯವಾಗಲಿಲ್ಲ. ಅಂತಹ ಗಾಢ ಸಮಯದಲ್ಲಿ ಮಹಾದೇವರು ಅರವತ್ತು ನಾಲ್ಕು ಭೈರವ ರೂಪಗಳಲ್ಲಿ ಪ್ರತ್ಯಕ್ಷರಾದರು. ಪ್ರತಿ ಭೈರವನು ಕಾಲ, ದಿಕ್ಕು, ನಾದ, ತತ್ವ ಈ ಶಕ್ತಿಗಳ ಸಜೀವ ಪ್ರತಿರೂಪವಾಗಿದ್ದರು. ಅವು ಸೃಷ್ಟಿಗೊಂಡ ಶಕ್ತಿಗಳಲ್ಲ, ಈಶ್ವರನ ಚಿತ್ತದ ನೇರ ಪ್ರಭಾವಗಳು. ಅವರಲ್ಲಿ ಕೋಪಭರಿತ ಕ್ರೋಧ ಭೈರವ, ಉಗ್ರ ಅಸಿತಾಂಗ ಭೈರವ, ವಜ್ರದಂತೆ ಪ್ರಭಾವಿ ವಜ್ರ ಭೈರವ, ಅಂತಿಮವಾಗಿ ಕಾಲಭೈರವ ಇವರ ಉತ್ಥಾನವಾಯಿತು. ಈ ಭೈರವ ಶಕ್ತಿಗಳಿಗೆ ಅಗತ್ಯವಾಗಿದ್ದ ಕ್ಷೇತ್ರ ಅದು ಬ್ರಹ್ಮನ ಸೃಷ್ಟಿಗೂ ವಿಷ್ಣುವಿನ ಪಾಲನಕ್ಕೂ ಅಧೀನವಾಗದ, ಮಾಯೆಯ ಸ್ಪರ್ಶಕ್ಕೂ ದಾಟಿದ, ಕರ್ಮದಿಂದ ಅಳತೆ ಆಗದ ಭೂಮಿಯಾಗಿತ್ತು. ಇಂತಹ ಪರಮಸ್ಥಾನ ಒಂದೇ ಅರುಣಾಚಲಂ. ಅದು ಬೆಟ್ಟವಲ್ಲ, ಅದು ಸ್ವಯಂ ಪ್ರತ್ಯಕ್ಷವಾದ ಅಗ್ನಿಯ ತತ್ವ. ಶಿವನೇ ಹೇಳಿದ್ದಾನೆ, ಅರುಣಾಚಲಂ ಪರ್ವತವಲ್ಲ, ಅದು ನನ್ನ ಹೃದಯದ ಜ್ಯೋತಿಯ ರೂಪ. ದಕ್ಷಿಣಾಯನ ಕಾಲದಲ್ಲಿ, ಅಂಧಕಾರದ ಉಚ್ಚಕಾಲದಲ್ಲಿ ಆ ಅರವತ್ನಾಲ್ಕು ಭೈರವರು ಅರುಣಾಚಲದಲ್ಲಿ ಅವತರಿಸಿದರು. ಪ್ರತಿ ಭೈರವನು ಒಂದು ದಿಕ್ಕು, ಒಂದು ಪರ್ವತಶಿಲೆ, ಒಂದು ಗುಹೆ ಇವುಗಳನ್ನು ತನ್ನ ಆಸನವಾಗಿ ಸ್ವೀಕರಿಸಿದನು. ಅಲ್ಲಿ ನಿರ್ಮಾಣವಾಯಿತು ಅಗ್ನಿಯ ಅಷ್ಟಕೋನ ಮಂಟಪ, ರುದ್ರಭೂಮಿಯ ಯಂತ್ರ. ಅಲ್ಲಿ ನಡೆದ ಯಾಗ ಭಯಂಕರವೂ ದಿವ್ಯವೂ ಆಗಿತ್ತು. ಮರದ ಕಡ್ಡಿಗಳು ನೇಯೂ ಇರಲಿಲ್ಲ, ಪ್ರತಿ ಭೈರವನಿಂದಲೇ ಅಗ್ನಿ ಉದ್ಗಾರವಾಯಿತು. ಆಕಾಶವೇ ಯಾಗಕುಂಡವಾಯಿತು. ಜಗತ್ತಿನ ಮೂವತ್ತು ಗುಣಗಳು ಸತ್ವ, ರಜ, ತಮ ಅವಿಯಾಗಿದವು. ಮಾತಿನಿಂದ ಹೇಳಲಾಗದ ರುದ್ರಭೈರವ ಬೀಜಮಂತ್ರಗಳು ಆಕಾಶವನ್ನು ನಡುಗಿಸಿದವು. ಯಾಗದ ಅಂತ್ಯದಲ್ಲಿ ಆ ಛಾಯಾ ರಾಕ್ಷಸರು ಒಂದೊಬ್ಬರಾಗಿ ಬಂದು ಸತ್ಯದ ಆ ಅಗ್ನಿಯಲ್ಲಿ ಲೀನರಾದರು. ಪ್ರಪಂಚವು ನಿಜದ ನುಡಿಗೆ ಬೆಳಕಾದಿತು, ನಲುಗಳು ಕರಗಿದವು. ಆ ಮಹಾಯಾಗದ ಫಲವಾಗಿ ಅರುಣಾಚಲದ ಕೆಲವು ಶಿಲೆಗಳು ಕಪ್ಪು ವರ್ಣ ಪಡೆದವು, ಅದರ ಮಣ್ಣಿನಲ್ಲಿ ತಾಂತ್ರಿಕ ಶಕ್ತಿ ತುಂಬಿಕೊಂಡಿತು ಎಂದು ಪುರಾಣಗಳು ಹೇಳುತ್ತವೆ. ಅದಕ್ಕಾಗಿ ಇಂದಿಗೂ ಮನೋಏಕಾಗ್ರತೆಯಿಂದ ಗಿರಿವಲಂ ಮಾಡುವ ಭಕ್ತರಿಗೆ ದರ್ಶನಗಳು, ಧ್ಯಾನಮಯವಾದ ಅನುಭವಗಳು, ಅದ್ಭುತಗಳು ಸಂಭವಿಸುತ್ತವೆ. ಯಾಗದ ನಂತರ ತ್ರಿಪಂಚಾಶತ್ ಭೈರವರು ಪ್ರಪಂಚದ ವಿವಿಧ ಲೋಕಗಳಲ್ಲಿ ವಿಲೀನರಾದರು. ಆದರೆ ಕಾಲಭೈರವ ಮಾತ್ರ ಅರುಣಾಚಲದಲ್ಲಿಯೇ ಉಳಿದರು. ಯಾಕೆಂದರೆ ಕಾಲ ಎನ್ನುವುದು ಬಂಧನ.
ಆದರೆ ಅಣ್ಣಾಮಲೈಯಲ್ಲಿ ಎಲ್ಲ ಬಂಧನಗಳೂ ಕರಗುತ್ತವೆ. ಅದಕ್ಕಾಗಿ ಕಾಲಭೈರವನು ಅರುಣಾಚಲವನ್ನು ಕಾಯಲು ಬಂದನು. ಅದೇ ಕಾರಣದಿಂದ ಅವರು ತಿರುವಣ್ಣಾಮಲೈಯ ಕ್ಷೇತ್ರ ಪಾಲಕರಾದರು. ಅವರಿಗಾಗಿ ಬೇರೆ ದೇವಾಲಯವಿಲ್ಲ. ಅವರು ನಿಜವಾದ ರೂಪದಲ್ಲಿ ಅಲ್ಲ, ಆದರೆ ನಿಜದ ನಲಿನಂತೆ ಗಿರಿವಲಪಥದ ಬಾಹ್ಯವೃತ್ತದಲ್ಲಿ ನಿಂತಿದ್ದಾರೆ. ಅಲ್ಲಿ ಬರುವವರ ಅಹಂಕಾರ, ದರ್ಪ, ಆಣವ ಇವುಗಳನ್ನೆಲ್ಲ ತನ್ನ ಕಾಲಜ್ಞಾನದ ಅಗ್ನಿಯಲ್ಲಿ ಭಸ್ಮಗೊಳಿಸುತ್ತಾನೆ. ಇಂದಿಗೂ ಅರುಣಾಚಲದ ಕೆಲವು ಗುಹೆಗಳಲ್ಲಿ, ವಿಶೇಷವಾಗಿ ಸ್ಕಂದಾಶ್ರಮದ ಬಳಿಯಲ್ಲಿ ಹಾಗೂ ಉತ್ತರ ಪೂರ್ವ ದಿಕ್ಕಿನ ಮಾರ್ಗದಲ್ಲಿ ಭೈರವ ಶಕ್ತಿಗಳ ಕಂಪನಗಳನ್ನು ಅನುಭವಿಸಬಹುದು. ಬೆಟ್ಟದೊಳಗಿನ ಕೆಲ ಬೂದಿ ಅವಶೇಷಗಳು ಇಂದಿಗೂ ಮಹಾಭೈರವ ಯಾಗದ ಉಳಿದ ರೇಖೆಗಳೆಂದು ನಂಬಲಾಗಿದೆ. ಕೆಲಸಿದ್ದರು ಆಗೋರಿ ಸಂಪ್ರದಾಯದವರು ಅರುಣಾಚಲವನ್ನು ಭೈರವ ಕ್ಷೇತ್ರವಾಗಿ ಧ್ಯಾನಿಸುತ್ತಾರೆ. ಇದು ರಮಣ ಮಹರ್ಷಿಯಂತಹ ಸಾತ್ವಿಕ ಅದ್ವೈತ ಮಾರ್ಗದ ವಿರುದ್ಧದ ತತ್ವವಲ್ಲ, ಬದಲಾಗಿ ಭೈರವ ಉಪಾಸನೆ ಅದ್ವೈತದ ಪೂರಣೆಯೇ ಆಗಿದೆ. ಏಕೆಂದರೆ ಸ್ವರೂಪದ ಶಾಂತಿಯಲ್ಲಿ ಸ್ಥಿರವಾಗಬೇಕಾದರೆ ಅಹಂಕಾರ ಕರಗಬೇಕು, ಮಾಯೆ ನಾಶವಾಗಬೇಕು. ಅದಕ್ಕೆ ಭೈರವನ ಕೃಪೆಯೇ ಆಶ್ರಯ.